Hi hello welcome back to my Saru Shivu YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇದ್ದಿನ ನಿಮ್ಮ ಜೊತೆ ಪಾಲಕ್ ಸೊಪ್ಪು ಸಾಂಬಾರನ್ನ ಶೇರ್ ಮಾಡ್ತಾಯಿದ್ದೀನಿ. ನೀವು ಬೇರೆ ಥರ ಮಾಡಿರ್ತೀರಾ, ನಾನೊಂಥರ ಮಾಡಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಾನು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಪಾಲಕ್ ಸೊಪ್ಪು ಸೋಸೋಕ್ಕೆ ಎಷ್ಟು ಈಸಿನೋ ಹಾಗೆ ಸಾಂಬಾರು ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾನು ನನ್ನ ಕೈಯಲ್ಲಿ ಎರಡು ಮುಷ್ಟಿಯಷ್ಟು ತೊಗರಿಬೇಳೆನ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹೊಡ್ಸ್ಕೊತೀನಿ. ಒಂದು ವಿಸಿಲು ನೋಡಿ, ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಕಡಿಮೆ ಪದಾರ್ಥ ಯೂಸ್ ಮಾಡಿದ್ರು ಸಾಂಬಾರು ಮಾತ್ರ ಅದ್ಧೂರಿಯಾಗಿ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನಾವು ಜಾಸ್ತಿ ಪದಾರ್ಥಗಳು ಯೂಸ್ ಮಾಡಿದಾಗಲೇ ಸಾಂಬಾರು ಹೆಂಗೆಂಗೋ ಆಗಿರುತ್ತೆ. ಆದರೆ ಈ ಥರ ಕಡಿಮೆ ಪದಾರ್ಥ ಯೂಸ್ ಮಾಡಿ ಮಾಡೋವಾಗೇ ತುಂಬ ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ಯಾಕೆಂದರೆ ನಾನು ತುಂಬ ಸಲ ಪಾಲಕ್ ಸೊಪ್ಪು ಸಾಂಬಾರು ಮಾಡಿದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ಗೆ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಬೇಳೆ ಎಲ್ಲ ಫಸ್ಟ್ ಬೇಯಿಸಿಟ್ಕೊಂಡಿದ್ದೆ. ಈಗ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಮಗ ವೈಭವ್ ಬಂದು ನಾನು ರೆಡಿ ಮಾಡಿಟ್ಟಿರೋದೆಲ್ಲ ಕೈಯಾಡ್ಬಿಟ್ಟ. ಸಾಂಬಾರು ಪುಡಿ ಎಲ್ಲ ಆಗಿದೆ ಈರುಳ್ಳಿಗೆ. ನೋಡಿ, ಈಗ ಟೊಮೊಟೊ ಎಲ್ಲ ಹಾಕ್ಕೊಂಡು ನಾನು ಎಲ್ಲನೂ ಒಂದೊಂದು ಅದಕ್ಕೆ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡುವಾಗೇ ನಾನು ಸೊಪ್ಪನ್ನು ಸಹ ಸೊ ಫ್ರೈಯಲ್ಲೇ ಮಾಡ್ಕೊಳ್ಳೋದ್ರಿಂದ ಸೊಪ್ಪೇನು ಸಪ್ರೇಟ್ ಬೇಯಿಸಲ್ಲ ನಾನು. ಸೊಪ್ಪುಗಳಲ್ಲಿ ಎಲ್ಲ ಸೊಪ್ಪು ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯೋಕ್ಕೆ, ಆದರೆ ಪಾಲಕ್ ಸೊಪ್ಪು ಆ ಥರ ಅಲ್ಲ, ಒಂದು ಫೈವ್ ಮಿನಿಟಲ್ಲೆಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಸ್ನೇಹಿತರೆ. ಅದರಿಂದ ನಾನು ಸೊಪ್ಪನ್ನ ನಾನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಹಾಕ್ಕೊಂಡು ಸೊಪ್ಪನ್ನ ಈ ಥರ ಕೈ ಆಡ್ಕೊತೀನಿ. ಆಮೇಲೆ ಲಾಸ್ಟಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಪಾಲಕ್ ಸೊಪ್ಪು ಸಾಂಬಾರು ಮಾಡಬೇಕಾದ್ರೆ ನಾವೇನು ತರಕಾರಿಯನ್ನು ಯೂಸ್ ಮಾಡಲ್ಲ ನಾನು. ಪಾಲಕ್ ಸೊಪ್ಪು ಬರೀ ಸೊಪ್ಪು ಬೇಳೆ ಅಷ್ಟೇ ಹಾಕಿರ್ತೀನಿ ನಾನು. ಅದರಿಂದ ಅಷ್ಟೇ ಹಾಕಿದ್ರೂ ಅಷ್ಟೇ ಸಾಂಬಾರು ಗಟ್ಟಿ ಮಾಡಿದಾಗ ಸಖತ್ ಟೇಸ್ಟ್ ಇರುತ್ತೆ ಅದು. ಆ ಸಾಂಬಾರನ್ನ ನಾವು ಮುದ್ದೆ, ಅನ್ನ, ಚಪಾತಿ ಏನು ಬೇಕಾದರೂ ತಿನ್ಬೋದು. ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವು ಈ ಥರ ಮಾಡಿ. ನಾನು ಸಾಂಬಾರು ಪುಡಿನ ಮೇಲೇ ಉದುರಿಸ್ಕೊತಾ ಇದ್ದೀನಿ. ನಾವು ಇದಕ್ಕೆ ಧನಿಯಾ ಪುಡಿ ಸಪ್ರೇಟು, ಖಾರದ ಪುಡಿ ಸಪ್ರೇಟು, ಆ ಪುಡಿ ಈ ಪುಡಿ ಅಂತ ಅದೇನು ಆ್ಯಡ್ ಮಾಡಲ್ಲ. ನಾವು ಮನೆಗೇ ಸಾಂಬಾರು ಪುಡಿನ ರೆಡಿ ಮಾಡಿರ್ತೀನಿ. ಅದೊಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಆ ಸಾಂಬಾರು ಪುಡಿನೇ ನಾನು ಇದಕ್ಕೆ ಯೂಸ್ ಮಾಡಿರೋದು ಸ್ನೇಹಿತರೆ. ಈ ರೀತಿ ರೆಡಿ ಆದಮೇಲೆ ಸ್ನೇಹಿತರೆ, ನಾನು ಬೇಳೆ ಬೇಯಿಸಿರೋ ನೀರು ಮತ್ತು ಬೇಳೆ ಎರಡನ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಸಾಂಬಾರು ಪುಡಿ ಎಲ್ಲ ಹಾಕಿದ್ದೀನಿ. ಇನ್ನೇನು ಹಾಕುವಂಥದ್ದು ಏನಿಲ್ಲ. ತಿರುಗಿಸ್ಕೊಂಡು ನನಗೆ ಸಾಂಬಾರು ಯಾವ ಅದಕ್ಕಿದೆ ಅಂತ ನೋಡ್ಕೊತೀನಿ. ಎಲ್ಲ ಬೆಂದಾದಮೇಲೆ ತುಂಬ ಗಟ್ಟಿ ಆಗುತ್ತೆ. ನಾವು ಇದೇ ಥರ ಬೇರೆ ಬೇರೆ ಸೊಪ್ಪು ಸಹ ಮಾಡ್ಬೋದು. ಆದರೆ ಬೇರೆ ಸೊಪ್ಪು ಈ ಥರ ಟೇಸ್ಟ್ ಬರಲ್ಲ. ಪಾಲಕ್ ಸೊಪ್ಪು ತುಂಬಾ ಟೇಸ್ಟ್ ಇರುತ್ತೆ ಈ ಥರ ಮಾಡೋದ್ರಿಂದ. ಅದರಲ್ಲೂ ಪ್ರೆಗ್ನೆನ್ಸಿಗಳಿಗೆ ಮತ್ತು ಬಾಣಂತಿಯರಿಗೆಲ್ಲ ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ಯಾವುದೇ ಸೊಪ್ಪಲ್ಲಾದರೂ ಹಿಮೋಗ್ಲೋಬಿನ್ ತುಂಬಾ ಇರುತ್ತೆ. ಅದರಿಂದ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಬೇಕು ಸ್ನೇಹಿತರೆ. ನಾನು ಜಾಸ್ತಿ ಸೊಪ್ಪು ಸಾಂಬಾರೇ ನಾನು ವಿಡಿಯೋದ ಮೂಲಕ ಶೇರ್ ಮಾಡ್ತಾ ಇರ್ತೀನಿ. ನೋಡಿ, ಸೊಪ್ಪು ಸಾಂಬಾರು ರೆಡಿಯಾಗಿದೆ ನೋಡಿ. ಈ ರೇಂಜಿಗೆ ರೆಡಿಯಾಗಿದೆ ನಮ್ಮ ಮನೇಲಿ ಸೊಪ್ಪು ಸಾಂಬಾರು. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ಟೇಸ್ಟ್ ಮಾಡಿ ನೋಡಿದ್ದೀನಿ ಸ್ನೇಹಿತರೆ. ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿದೆ ಸ್ನೇಹಿತರೆ. ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನೋಡಿಕ್ಕೆ thank you for watching friends.